ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ಮಾಡೋಣ. ಮೊದಲು ಸ್ಥಿತಿಗೆ ಬನ್ನಿ. ನಮಸ್ಕಾರಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಹಿಂದಕ್ಕೆ ಬಾಗಿ ಹಸ್ತ ಉತ್ಥಾನಾಸನ. ಉಸಿರನ್ನು ಬಿಡುತ್ತಾ ಮುಂದಕ್ಕೆ ಬಾಗಿ ಪಾದಹಸ್ತಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಬಲಗಾಲನ್ನು ಹಿಂದಕ್ಕೆ ಚಾಚಿ ಏಕಪಾದ ಅಶ್ವಸಂಚಲನಾಸನ. ಉಸಿರನ್ನು ಬಿಡುತ್ತಾ ಎಡಗಾಲನ್ನು ಹಿಂದಕ್ಕೆ ಚಾಚಿ ದ್ವಿಪಾದ ಅಶ್ವಸಂಚಲನಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಬಿಡುತ್ತಾ ಮಂಡಿ ಮೇಲೆ ಕೂತು ಮುಂದಕ್ಕೆ ಬಾಗಿ ಶಶಾಂಕಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಬಿಡುತ್ತಾ ಮುಂದಕ್ಕೆ ಬನ್ನಿ ಅಷ್ಟಾಂಗ ನಮಸ್ಕಾರಾಸನ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಊರ್ಧ್ವ ಮುಖ ಶ್ವಾನಾಸನ. ಉಸಿರನ್ನು ಬಿಡುತ್ತಾ ಅಧೋಮುಖ ಶ್ವಾನಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಬಲಗಾಲನ್ನು ಮುಂದಕ್ಕೆ ತೆಗೆದುಕೊಳ್ಳಿ ಏಕಪಾದ ಅಶ್ವಸಂಚಲನಾಸನ. ಉಸಿರನ್ನು ಬಿಡುತ್ತಾ ಎಡಗಾಲನ್ನು ಮುಂದಕ್ಕೆ ತೆಗೆದುಕೊಳ್ಳಿ ಪಾದಹಸ್ತಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಹಿಂದಕ್ಕೆ ಬಾಗಿ ಹಸ್ತ ಉತ್ಥಾನಾಸನ. ಉಸಿರನ್ನು ಬಿಡುತ್ತಾ ನಮಸ್ಕಾರಾಸನ. ಇದು ಒಂದು ಸುತ್ತುಗಳ ಸೂರ್ಯ ನಮಸ್ಕಾರ. ಇದೇ ರೀತಿ ನೀವು ದಿನಕ್ಕೆ 5ರಿಂದ 10 ಸುತ್ತುಗಳು, ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ 12 ಸುತ್ತುಗಳ ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ಮಾಡಿ. ಹೀಗೆ ಹೆಚ್ಚು ಹೆಚ್ಚು ವಿಡಿಯೋಗೋಸ್ಕರ ನನ್ನ ಫಾಲೋ ಮಾಡ್ಕೊಳ್ಳಿ, ಯಾಕಂದರೆ ನಿಮ್ಮ ಆರೋಗ್ಯ ನನ್ನ ಆದ್ಯತೆ. ಧನ್ಯವಾದ.